ನಮಸ್ಕಾರ ಸ್ನೇಹಿತರೆ, ಎ ಪಿ ತ್ರೀ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ನೀರಿನ ಮೇಲೆ ತೇಲುವ ಕಲ್ಲುಗಳಿಂದ ಮಾಡಿದ ರಾಮ ಸೇತುವನ್ನು ಶ್ರೀರಾಮನ ನೇತೃತ್ವದಲ್ಲಿ ವಾನರರು ನಿರ್ಮಾಣ ಮಾಡಿದರು. ಆದರೆ ತೇಲುತ್ತಿದ್ದ ಸೇತುವೆ ಹೇಗೆ ಮುಳುಗಿತು ಅನ್ನೋದನ್ನು ತಿಳಿಯೋಣ. ರಾವಣನು ಸೀತಾಮಾತೆಯನ್ನು ಅಪಹರಿಸಿ ಲಂಕೆಯಲ್ಲಿ ಇಟ್ಟಾಗ ಆಕೆಯನ್ನು ಕರೆತರಲು ಶ್ರೀರಾಮನು ವಾನರರ ಸಹಾಯದಿಂದ ಸೇತುವೆ ನಿರ್ಮಾಣ ಮಾಡಿ ಲಂಕೆಗೆ ಲಗ್ಗೆ ಇಟ್ಟಿದ್ದನು. ಈ ಸೇತುವೆಯನ್ನು ತೇಲುವ ಕಲ್ಲುಗಳಿಂದ ಮಾಡಲಾಗಿತ್ತು. ಹಾಗಿದ್ದರೆ ಆ ತೇಲುವ ಸೇತುವೆ ಈಗ ಮುರಿದಿರುವುದಕ್ಕೆ ಕಾರಣವೇನು? ಭಗವಾನ್ ರಾಮ ಮತ್ತು ಅವನ ವಾನರ ಸೈನ್ಯವು ಲಂಕವನ್ನು ಆಕ್ರಮಿಸಲು ರಾಮ ಸೇತುವೆಯನ್ನು ನಿರ್ಮಿಸಿತು ಎಂದು ನಮಗೆಲ್ಲರಿಗೂ ತಿಳಿದಿದೆ. ಆದರೆ ರಾಮ ಸೇತುವೆಯನ್ನು ನಂತರ ಭಗವಾನ್ ಶ್ರೀರಾಮನು ಮುರಿದನು ಅನ್ನೋದನ್ನು ನೋಡೋದಾದರೆ, ರಾಮಾಯಣದ ಪ್ರಕಾರ ರಾವಣನನ್ನು ಸೋಲಿಸಿದ ನಂತರ ರಾಮನು ತಾಯಿ ಸೀತಾ ಮತ್ತು ಲಕ್ಷ್ಮಣರೊಂದಿಗೆ ಅಯೋಧ್ಯೆಗೆ ಮರಳುತ್ತಾನೆ. ಅಯೋಧ್ಯೆಯ ರಾಜನಾದ ನಂತರ ಭಗವಾನ್ ರಾಮನು ವಿಭೀಷಣನನ್ನು ರಾಮನ ಶ್ರೇಷ್ಠ ಭಕ್ತರಲ್ಲಿ ಒಬ್ಬನೆಂದು ಭಾವಿಸುತ್ತಾನೆ. ರಾವಣನ ಮರಣದ ನಂತರ ವಿಭೀಷಣನು ಲಂಕವನ್ನು ಆಳುತ್ತಾನೆ. ಆದ್ದರಿಂದ ಶ್ರೀರಾಮನು ತನ್ನ ಭಕ್ತನಾದ ವಿಭೀಷಣನನ್ನು ಭೇಟಿಯಾಗಲು ಲಂಕೆಗೆ ಹೋಗಲು ಯೋಚಿಸುತ್ತಾನೆ. ಭಗವಾನ್ ಶ್ರೀರಾಮನೊಂದಿಗೆ ಭರತ ಮತ್ತು ಸುಗ್ರೀವ ಕೂಡ ಪುಷ್ಪಕ ವಿಮಾನದಲ್ಲಿ ಲಂಕೆಗೆ ಹೊರಟರು. ಶ್ರೀರಾಮನು ತನ್ನನ್ನು ಭೇಟಿಯಾಗಲು ಬರುತ್ತಿದ್ದಾನೆ ಎಂದು ವಿಭೀಷಣನಿಗೆ ತಿಳಿದ ಕೂಡಲೇ ಅವರನ್ನು ಸ್ವಾಗತಿಸಲು ಇಡೀ ನಗರವನ್ನು ಅಲಂಕರಿಸುತ್ತಾನೆ. ಸಕಲ ಸಿದ್ಧತೆಯೊಂದಿಗೆ ಶ್ರೀರಾಮ ಹಾಗೂ ಇತರರನ್ನು ವಿಭೀಷಣ ಸ್ವಾಗತಿಸುತ್ತಾನೆ. ಶ್ರೀರಾಮ ಮತ್ತು ಭರತ ಸುಗ್ರೀವನನ್ನು ಭೇಟಿ ಮಾಡಿ ವಿಭೀಷಣನಿಗೆ ತುಂಬಾ ಸಂತೋಷವಾಯಿತು. ಇಲ್ಲಿಯವರೆಗೆ ರಾವಣನ ಆಳ್ವಿಕೆ ಇತ್ತು, ಆದರೆ ಇನ್ನು ಮುಂದೆ ನೀವು ಈ ನಗರವನ್ನು ನ್ಯಾಯಯುತವಾಗಿ ಆಳಬೇಕು ಎಂದು ಶ್ರೀರಾಮ ವಿಭೀಷಣನಿಗೆ ಹೇಳುತ್ತಾನೆ. ಇದಕ್ಕೆ ವಿಭೀಷಣನು ಒಪ್ಪಿಗೆ ಸೂಚಿಸುತ್ತಾನೆ. ಆದರೆ ವಿಭೀಷಣನಿಗೆ ಒಂದು ಭಯ ಕಾಡುತ್ತದೆ. ಅದಕ್ಕೆ ಆತ ರಾಮನ ಬಳಿ ಹೇಳುತ್ತಾನೆ, ಶ್ರೀರಾಮ, ನೀವು ಇಲ್ಲಿಗೆ ಬರಲು ನಿರ್ಮಾಣ ಮಾಡಿದಂತಹ ಸೇತುವೆಯಿಂದ ನಿಮಗೆ ಉಪಕಾರವೇ ಆಯಿತು. ಆದರೆ ಇನ್ನು ಮುಂದೆ ಅದೇ ಸೇತುವೆ ದಾಟಿ ಬೇರೆ ಬೇರೆ ರಾಜರುಗಳು ಬಂದು ನಮ್ಮ ರಾಜ್ಯದ ಮೇಲೆ ಯುದ್ಧ ಸಾರಿದರೆ, ಜನರಿಗೆ ಹಿಂಸೆ ಕೊಟ್ಟರೆ ಏನು ಮಾಡುವುದು? ಮುಂದುವರೆದು ಹೇಳುತ್ತಾನೆ.
ಈ ತೇಲುವ ವಿಶೇಷ ಕಲ್ಲುಗಳಿಂದ ಮಾಡಿದ ಸೇತುವೆಯನ್ನು ಮುಳುಗಿಸುವುದಕ್ಕೆ ಸಾಧ್ಯವೇ ಎಂದು ವಿಭೀಷಣನು ಹೀಗೆ ಕೇಳಿದ. ನಂತರ ಭಗವಾನ್ ಶ್ರೀರಾಮನು ತನ್ನ ಬಾಣಗಳಿಂದ ರಾಮ ಸೇತುವನ್ನು ಮುರಿಯುತ್ತಾನೆ. ಹಾಗಾಗಿಯೇ ತೇಲುತ್ತಿದ್ದಂತಹ ರಾಮ ಸೇತುವೆ ಇದೀಗ ನೀರಿನಲ್ಲಿ ಮುಳುಗಿದೆ ಎಂದು ನಂಬುತ್ತಾರೆ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ. ನಮಸ್ಕಾರ.